ಕೊಡಬೇಕು ಕೊಡ್ಲಿ.
ಏನಾರ ನಿನ್ನ ಹೆಂಡತಿನ ಮನಿ ಮುರಿಯ ಇವ ನೋಡೋ.
ಏನು ಯಾರು ಬಿಸ್ಕೆಟ್ ಬೇಡ್ರಿ?
ನನ್ನ ಬಿ ಪಿ ಐತೋ ಇಲ್ಲೊಳ್ಳೆ ಅವ್ರು ಕೊಡ್ತಾನಂದ್ರು ಕೊಡ್ಕೊಡುವಂಗಿಲ್ಲ ನಾವು, ಕೊಡ್ತಾನಂದ್ರು ಕೊಡು.
ಒಟ್ಟ ನೀವು ಇನ್ನೊಂದು ಬಡದ್ರ ಚಡ್ಯಾಗ ಟರ್ರ ಅನ್ನೋ ಹೇತ್ಕೋತಿದ್ರಿ ನೀವು.
ಏತಿ
ಹಿಂಗೇನು
ಯಾರು ಬಿಸ್ಕೆಟ್ ಸಂಬಂಧ ಕುಡಿಯಾತ್ರಿ ನೀವು?
ಏತಿಲ್ಲ.
ನಿನ್ನ ನೋವು ನನಗೆ ಹೆಣ್ಣು ಬೇಕಾಗೈತೆ, ಮದುವೆ ಬೇಕಾಗೈತೆ, ನಿಂದೇನು?
ಏ ಯಪ್ಪ, ನಿನಗೆ ಬಿಸ್ಕಿಟ್ ಅಲ್ಲೋ ಇಲ್ಲೊಳ್ಳೆ.
ನೀ ಬಿಸ್ಕೆಟ್ ಐತಿ, ಅವ್ನು ನೋಡ್ರಿ ಅವಂದ ನಾಯಿಗೆ ಹಾಕುದತ್ತಾನ.
ಆ ತಗೋಬೇಡ್ರಿ, ಬಿಡು ತಗೋಪ.
ಏಯ್, ನಿನ್ನ ಹೆಂಡತಿಗೆ ನಾ ಇದನ್ನ ಆ್ಯಪಲ್ ಮೊಬೈಲ್ ಕೊಡ್ತಾನ, ನಿನಗೆ ಬೇಕು ಬೇಡ?
ಹಾ ಹಾ ಬೇಕಲ್ಲ.
ಬೇಕಾದ್ರೆ ಕಪ್ಕೊಂಡ್ರ, ಬೇಕಾದ್ರೆ ಕಪ್ಕೊಂಡ್ರ.
ಏ ಏ ಏನ್ ಅಣಿಕೆ ನೋಡತಿ?
ಏನು ಕಾಡಾಕತ್ರು?
ಏನಿಲ್ರಿ.
ನಾ ಹೆಣ್ಣು ನೋಡಕ್ಕೆ ಬಂದನು ಏನು ಜಾತ್ರೆಯಾಗ ಬಂದನು ಒಂದು ತಿಳಿವಾತ್ ನನಗೆ.
ಹುಡುಗಿ ಬತ್ರಿ.
ನಮ್ಮ ಹುಡುಗ್ರಿ ಜರ ಈ ಕಡೆ ಹಾಕೋ ಇವನಿಗೆ ಕುರ್ಚಿ. ಆ ಆಸಾಮ್ ಜರ ಸುಮಾರು ಕಾಣಕ್ತದಂಗ.
ಈ ಕಡೆ ಸರ್ ಕುಂಡವ ನೀನ.
ಒಂದ್ ಅಗದ ಮಾಡಿ ನೀರ್ ಬೈ ಅಲ್ಲಿ.
ಇಲ್ಲ ಇಲ್ಲ ಗಪ್ಪ, ನಾನ ಈ ಕಡೆ ಬರ್ತೀನಿ ಅಪ್ಪ.
ಏ ನಿಲ್ಲಪ್ಪ, ಏನು ನಿಮ್ಮ ಹೆಣ್ಮಗಳನ್ನ ತೊಗೊಂಡು ಓಡಿರನ? ನಿಲ್, ನೀನು ಒಂದು ಸ್ವಲ್ಪ ಸಮಾಧಾನ ಮಾಡ್ಕೋ.
ಅಲ್ರಿ ಹಿಂಗ್ಯಾಕ ಆ ಕುದುರೆ ಕಟ್ಟಿ ನೀರ್ ಅದು ಕುಡ್ಸತ್ತ ಹೇರಿ ಅವಂಗ.
ಅವು ಕೈತಂದ್ರೆ ನಿನ್ನ ಕತ್ತಿ ಹಗ್ಗ ಹರ್ಕೊಂಡು ನಾವು ಮಾಡವಲ್ಲ.
ಹಗ್ಗ ಹರ್ಕೊಂಡಂಗ ಮಾಡಕ್ತಾನ್ರಿ.
ಮೂವತ್ತೈದು ವರ್ಷ ಆಗೈತೆ.
ಏ ಬ್ರೋಕರ್ ಕಾಕ, ಏ ಹುಡುಗಿನ ತೋರ್ಸಾಕ್ ಬಂದಿರ ಏನು ಹುಡುಗನ್ ತೋರ್ಸಾಕ್ ಬಂದಿರ ನಂಗೆ?
ಏ ನೀ ಯಾಕೆ ನಿಂತು?
ಏನ್ ಹಂಗ ಸರ್ಸರ್ದ ಬರತ್ತಾನ, ಹಂಗ ಸರ್ಸರ್ದ
ಏ
ಹಾಂ, ನೀ ಅಲ್ಲೇನಿಲ್ಲ ಅಲ್ಲೇನಿಲ್ಲ, ಒಟ್ಟ ಏನು ಸರಿ ಬಿಡ್ಬೇಡ.
ಬರತ್ತಾನ.
ನಮಸ್ಕಾರ ಮಾಡತ್ತಿಲ್ಲ, ಕೈ ಮುಗಿತನು ಮುಚ್ಕೊಂಡಿರುವ ಅಂತ ಹೇಳ್ತಾನೆ.
ನಾ ಎಲ್ಲಿ ಪದ್ಧತಿ ಐತಿ ಅವನ್ ಮಾಡೀನ್ರಿ ಹೆಣ್ಣು ನೋಡಕ್ ಬಂದಾಗ.
ಎಲ್ಲಿ ಮನ್ನಾನ ಪದ್ಧತಿ ಕಪ್ಕೊಂಡ್ರ
ಈ ನಿಮ್ ಇಬ್ರು ನೋಡೋಣ ಏನಸ್ತ ಹೇಳೇನ್ರಿ ನಂಗ.
ಏನು ಅನ್ಸತೈತಿ?
ಆ ಅರ್ಬಿ ಅಂಗಡಿಯಾಗ ಹಿಂಗ್ ಗೊಂಬಿ ನಿಲ್ಸಿರ್ತಾರಲ್ಲ, ಬರ್ರಿ ಒಳಗ
ಯಾವ ಗೊಂಬೆ?
ಸ್ವಾಗತ ಮಾಡಕ್ ನಿಂತಿರ್ತಾವ್ರಲ್ಲ.
ಹೆಣ್ಣು ಗೊಂಬೆ ನಿಲ್ಸತ್ತಾರೋ ನಾವೇನು ಹೆಣ್ಣು ಮಕ್ಕಳನ್ನ?
ಏನ್ ಮತ್ ನೀವು ಆ ನಮ್ನಿನ ಮಾಡಾಕ್ತಾರೆ. ಆ ಕಡೆ ಯಾವ ಕೈ ಮುಗಿತಾನೋ, ಈ ಕಡೆ ನೀವು ಕೈ ಮುಗಿತೀರಿ.
ಮಮ್ಮ ಹೆಂಗ ನಿಲ್ಸಿರ್ತಾರ ನಿಂತ್ ತೋರ್ಸುಮಿ
ಏ ಮುಗೀತು ಮುಗೀತು, ಏನು ಮುಗೀತು
ತೋರ್ಸಿರ್ಲಿ ನೀವು ಸಾಕ. ಅದ್ ಇರ್ಲಿ ಬಿಡ್ರಿ. ಹುಡುಗ ನೋಡ್ರಿ ನಮಗ್
ರೀ.
ಇದ್ರಿ.
ನಾ ಹುಡುಗಿಗತೆ ಕಾಣತ್ತೇನ್ ನಿಂಗ?
ಅಲ್ರಿ, ಅದ್ ನೋಡವ್ರಿ ನೀವು.
ಸರಿ ಓ ಮಾರಾಯ, ಹೆಣ್ಣು ನೋಡಕ್ ಬಂದು ನಿನ್ ನೋಡಕ್ ಬಂದಿಲ್ಲ ನಾವ.
ಏನ್ರಿ ಮಾತಾಡ್ಸ್ತೀರ ಮಾತಾಡ್ಸ್ರಿ.
ಮಾತಾಡಿಸ್ತೀನಿಲ್ಲಪ್ಪ. ನಿನ್ನ ಬೊಂಗ ಇವನು ಬೊಂಗ ಇವನು ಬೊಂಗ ಬಂದ ಆದ್ಬೇಕು, ನಾ ಮಾತಾಡಿಸ್ಬೇಕಲ್ಲ. ಏನು ನೀ ಹುಡುಗಿ ಅಪ್ಪರ ಚಲೋದೆ ಅಂತ ತಿಳ್ಕೊಂಡೀನಿ, ನೀನು ಅದ
ಹಂಗಲ್ರಿ, ಹುಡುಗ ಈ ನಮ್ನಿ ಮಾಡಾಕ್ತೈತಿ ನಮಗ್ರಿ ಏನ್ ಮತ್ರಿ?
ಹುಡುಗ ಹಗ್ಗ ಹರ್ಕೊಂಡೈತಿ, ಮುಗದಾನ ಹರ್ಕೊಂಡೈತಿ ಅದ. ಮೂವತ್ತೈದು ವರ್ಷ ಅವ್ರು ಮ ಮದುವೆ ಇರ್ಲಿಕ್ಕೆ ನಿನಗೆ ಹೆಂಗಾಕೈತಿ? ನಿನ್ನ ಹೆಂಡತಿ ಇಟ್ಟು ಮುದಿಕ ಆದ್ಬೇಕು, ನಾಲ್ಕ ದಿನ ತವ್ರ ಮನೆಗೆ ಹೋಗ್ಬಿಡ್ದ ಹಿಂಗೆ ಮಾಡ್ತಿರ್ತಿಲ್ಲ.
ಅಲ್ರಿ, ಮೂವತ್ತೈದು ವರ್ಷ ತನಕ ಏನ್ ಮದ್ವಿ ಮಾಡ್ಕೋಬೇಡತ್ತ ನಾವ್ ಹೇಳಿದ್ವು ಹಂಗ.
ಅಯ್ಯ, ನಾವು ಹೇಳ್ದು ಅಂತ
ಮತ್ ಒತ್ತಿ ಮೂವತ್ತೈದು ವರ್ಷ ಮೂವತ್ತೈದು ವರ್ಷ ಅಂದ್ರೆ ನಾವೇನ್ ಮಾಡ್ಬೇಕ್ರಿ? ಮಾಡ್ಕೋಬೇಕ್ರಿ ಜಲ್ದಿ.
ಎಂತೆಂಥ ನೌಕರಿ ಬಂದಿದ್ದು ಹೇಳಿನಿಲ್ಲ ನನಗೆ. ನಲ್ವತ್ತು ಎಕರೆ ಭೂಮಿ ರೇ, ಒಂದೊಂದು ಎಕರೆ ಒಂದೊಂದು ಕೋಟಿ ರೂಪಾಯಿ.
ಒಂದೊಂದು ಕೋಟಿ ರೂಪಾಯಿ ಒಂದೊಂದು ಎಕರೆ.
ಒಂದೊಂದು ಎಕರೆ ಒಂದೊಂದು ಕೋಟಿ ಇರುವತ್ರಿ. ನಾಳೆ ವಯಸ್ಸಾದ ಬಳಿಕ ಹುಡುಗಿನ ಕುಡ್ಲಿಕ್ಕಂದ್ರೆ ಏನ್ ಮಾಡ್ತಾರ್ರಿ?
ಹಗರ
ಅದನ್ನ ತೊಗೊಂಡ್ ಏನ್ ಹಾಕ್ತಾರ ನಿಂಗೆ?
ವಯಸ್ಸಾಗೈತಿ.
ಏ ವಯಸ್ಸು ವಯಸ್ಸು ಏನ್ರಿ ನಮ್ಮ ದೋಸ್ತರ ಅವಾಗ ಗಪ್ಕೊಂಡತನ ನಾ ಗಪ್ಕೊಂಡೆ.
ನೀ ಬಿಸ್ಬಿಟ್ ಕೊಟ್ಟು ಸುಮ್ಮ ಕುಂಡ್ರ ನೀ.
ವಯಸ್ಸೈತಿ ವಯಸ್ಸೈತಿ, ಎಷ್ಟು ವಯಸ್ಸೈತಿ ಅವಂಗ?
ಅದ ನೀ ಎರಡು ಪಾರ್ಲೆ ಬಿಸ್ಕಿಟ್ ಬೇಡತ್ತಿದಿಲ್ಲ, ನಾಲ್ಕು ಕೊಡ್ತೀನಿ ಹೋಗತ್ನ, ಸುಮ್ಮ ಕುಣ್ಣಿ.
ಬರೇ ಮೂವತ್ತೈದ. ಹ್ಮ್ ನೋಡ್ತೀನಿ.
ಹ್ಮ್ ಬಿಡ್ರಿ ಬ್ರೋಕರ್ ಸಾಹೇಬ್ರ, ನಮ್ಮ ಹುಡುಗಿನ ಎಟ್ಟೊತ್ತು ಕುಣ್ಸುದ್ ನಾವು ಮಾತಾಡ್ಸ್ರಿ.
ನಿನಗೆ ಹೇಳಿದ್ದು ಕೇಳ್ದೈತಿಲ್ಲ,
ಐತಿ ಕರ ನಾಳೆ.
ನಿನ್ನ ಹೆಂಡತಿಗೆ ಆಪಲ್ ಫೋನ್ ಬೇಕು ಬೇಡ?
ಹಾ ಬೈಗಿಲ್ಲ ಬೇಕಲ್ಲ.
ಸುಮ್ಕೊಂಡ್ರ ಕೋರ್ಟ್ ಎಲ್ಲಾರು ತೆಗದ್ನಿ, ಎಲ್ಲರನ್ನು ಕೊಂದ ಹೋಗ್ತಾನೆ ಮತ್ತೆ ಕಿರ ಒಬ್ಬರು ಮತ್ತೆ ಬಿಡಂಗಿಲ್ಲ.
ಅದ್ ಚಸ್ಮಾ ತೆಗ್ಯಾಕ ಇರ್ಲ,
ಚಸ್ಮಾ ಅವನ್ನ ಯಾಕೆ ತೆಗಿತೀರಿ? ಅವನ ಕುಟ್ಟದ ಅಂತ ತಿಳ್ಕೊಂಡ್ರು.
ಒಂದ್ ಕಣ್ ಕುಡ್ಡದು ಇತ್ತಂದ್ರ ಏನ್ ಮಾಡಿದ್ರಿ?
ಏ ತಮ್ಮ, ಚಸ್ಮಾ ತೆಗೆದು ತೋರ್ಸು. ಎರಡು ಕಣ್ ಕಿಸಿ
ಏ ನೋಡ್ರಿ.
ನಾನು ನೋಡದ್ನಪ್ಪ.
ಹಾ ಕಣ್ಣು ಕಣ್ಣು ಹಿಂಗ್ ಮ್ಯಾಗ ಹೋಗ್ಯಾವ ನೋಡ್ರಿ.
ಅದಾವು? ಎರಡು ಕಣ್ಣು ಅದಾವ ತಮ್ಮ? ಎರಡು ಕಣ್ಣು ಅದಾವ?
ಕಣ್ಣು ಯಾಕೋ ಮ್ಯಾಗ ಹೊಂಟವ್ರಲ್ಲ.
ಅದ ಯಾವಾಗಲೇ.
ಹೇ ಕಾಕ ಕಿಸತ್ ತೋರ್ಸಂದ್ಲ ಅದಕ್ಕೆ.
ಏನದ
ಕಣ್ಣು ಕಿಸದು ಪೆಸರ್ ಹಿಡಿಸ ಮಗನ.
ಕಣ್ಣ ಕಣ್ಣ ಮತ್ ನಾ ಏನೇನಪ್ಪ ಕಾಕ.
ಮತ್ತು ಕಾಕ ಕಿಸದು ತೋರ್ಸಂದ್ರ ಅದನ್ನ
ಏ ಏನಾರ ಆಗೋತ್ ಬಿಡ್ರೆ, ನಂಗೆ ಹುಡುಗಿ ಮನಸ್ಸಿಗೆ ಐತೆ.
ಹುಡುಗಿ ಅದು ಚಂದಾಳ್ ಗೊಂಬೆ ಐತಿ, ಎಲ್ಲರಿಗೂ ಮನಸ್ಸಿಗೆ ಬರ್ತೈತಿ.
ಆದ್ರೂ ನಂಗೆ ಭಾಳ ಮನಸ್ಸಿಗೆ ಬಂದಾಡ್ರಕ್ಕೆ.
ಜರಾ ಆ ಕಡೆ ಸರ್ಸ್ಕೊನಿ.
ನೀ ಸರ್ಕೊಂಡ ಆ ಕಡೆ.
ಏ ನೀವು ಮುಗ್ಸೋರಿ, ಮುಗ್ಸೋರಿ ಸರಿ
ಏ
ಏ
ಬರ್ರಿ ಸರಿ.
ಏ
ಕಾಕ ಇಲ್ಲಿ ಹೇಳುದು ಕೇಳೋ ದೇವ್ರ.
ಏ ಬರ್ರಿ, ಎಲ್ಲಿ ಹೊಟ್ಟೆ ಹೊಟ್ಟೆ ಹೊಟ್ಟೆಲಿ
ಏ ಇಂಥ ಹುಡುಗಿ ನನಗೆ ಒಟ್ಟ ಸಿಗುದಿಲ್ಲ ಎಲ್ಲೋ.
ನಾ ಏನು ಮಾಡ್ಲಿ ಅದಕ್ಕೆ? ನಾ ಏನು ಮಾಡಲಿ?
ಭಾಳ ಚಂದ ಐತಿ, ಭಾಳ ಮನಸ್ಸಿಗೆ ಬಂದೈತೆ.
ನಾ ಏನು ಮಾಡಲಿ?
ಏಪ ನಿನ್ನ ಕಾಲು ಬೀಳ್ತಾನೆ ದೇವ್ರ.
ಎಂತ ಕಂಡದಿಲ್ಲ?
ಇಂಥದ್ದು ಏನಾರ ಈ ಏನ
ಚಡ್ಡಿ ಹಾಕಿಲ್ಲ, ಹರಿದೈತಿ ಚಡ್ಡಿ. ದೋತ್ರ ಯಾಕೆ ಸತಿ?
ಕಾಲು ಬೀಳಾಕ ಹೋಗಿನಪ್ಪ, ಕೈಯಾಗ ಸಿಗ್ತದ. ಒಟ್ಟು ಏನಾರ ಮಾಡಿ ಗಟ್ಟಿ ಮಾಡಿದವ್ರು ಏನೇನು ಕಾಲು ಬೀಳ್ತ ನೀನು.
ಹೊಟ್ಟೆ ಕಾಲು ಬೀಳ್ಬನ್ನಿ, ಕಾಲಿ ಬಿದ್ದಂದ್ರೆ ದೋತ್ರ ಎಬ್ಸ್ತೀನಂತ.
ಒಟ್ಟ ಆ ಹುಡುಗಿ ನನಗೆ ಬೇಕ.
ಹುಡುಗಿ ನನಗೆ ಬೇಕು, ಅದಕ್ಕೆ ನಾ ಏನು ಮಾಡಲಿ?
ಮದ್ವೆ ಮಾಡಬೇಕು ನೀ ಏನಾರ ಸುಳ್ಳು ಹೇಳಿ.
ನಾ ಮಾಡ್ತೇನೆ, ನೀವು ಒಟ್ಟಾಗ ಸರಿಯಾಗಿ ಕುಂಡ್ರಾಗ್ತಾ ಇರಲ್ಲ, ಏನು ನಿಲ್ಲಾಗ್ತಾರೆ. ಈ ಮಗ ಅನ್ಕ ಒಂದ ನಮೂನಿ ಮಾಡತ್ತಾನಿವ. ನಾವು ಇವಾಗ ತಂದ ಹೆಣ್ಣು ನೋಡಾಕೇನ. ಏ ಕೊಡ್ರಿ ಕೊಡ್ರಿ, ಇನ್ನೊಂದು ಸಲ ನೋಡ್ತೀನಿ ಕೊಡ್ರಿ ಕೊಡ.
ನೀವೇನ್ ಜಗಳಾಡಕ್ ಬಂದಾರ ಇಲ್ಲಿ?
ಏ ಗಪ್ಪ ತಂಗಿ ಒಳ ನಡಿಗ್ಯಾರ.
ಏ ಯಾಕ್ರಿ?
ಏ ಏ ಇಲ್ರಿ, ಏ ನಾವು ಏನಂತ ಹೇಳ್ತೀರಿ?
ನಿಮ್ದು ಮುಗಿಲ್ಲ
ನಾವು ದೋಸ್ತಿ ನಚ್ಕರ ಮಾಡ್ತಿರ್ತಾರ
ಇಲ್ರಿ, ನಾವು
ಪಾಪ, ನೀವು ಅಪರೂಪಕ್ಕೆ ಕುಡಿಯರಿ ಎಲ್ಲಾರು. ಪಾಪ ಕಷ್ಟ ಸುಖ ಮಾತಾಡ್ಕೊರಿ ನೀವು. ನೀವು ಒಳಗ್ ನಡಿಯವು.
ಇಲ್ರಿ, ಅಟ್ಟು ಪ್ರೀತಿಯರ್ ನಾವು.
ಹಾ
ನಾವು ಒಂದ ಮನೆಯವ್ರು ಒಂದ ನೆರೆ ಇರೋದ್ರಲ್ಲ, ಅಷ್ಟು ಪ್ರೀತಿಯರೇ. ಇವನು ದಿನ ಹಿಂಗೆ ಹಿಂಗೆ ಬಡದ್ರು ಏನೋ ಅನ್ನಂಗಿಲ್ಲ ನಾವು.
ಹಾ ರೀ,
ಒಟ್ಟು ಇವನು ಹಿಂಗೆ ಒದ್ರೂ ಇವು ಏನು ಅನ್ನಂಗಿಲ್ಲ ರೀ.
ನಾ ಬಡದ್ರಿ
ಹ್ಞೂ ಕಾಕಾರೆ ಕಾಕಾರೆ ಕಾಸ ಒಮ್ಮೆ ಹೇಳಿ ಬಡ್ಸ್ಕೊತಾರ ನಾವ
ಕಾಸ ಕಾಕಾರೆ
ಪ್ರೀತಿನೇ ಬಿಡ್ತಾರೆ.
ಹಿಂಗ ಬೈಡ್ರತ್ತೆ.
ಒಮ್ಮೊಮ್ಮೆ ನಿಸಿಗಿನಾಗ ಕರೆದಿರ್ತಾನ್ರ ಐದುವರೆಗೆ ಬಡಿಯಾಕವ, ಅವಾಗ ಬ ಹೋಗಿ ಬಡ್ದು ಬರ್ತಾನ್ರಿ ನಾ.
ನಾವು ಎಷ್ಟು ಮಾಡ್ಲಿಕ್ಕೆ ಟೈಮ್ ಪಾಸ್ ಆಗೋಲ್ರಿ ನಮ್ಗೆ ಮಾಮಾರ.
ಇಲ್ಲ ಇನ್ನ ಏನು
ಮತ್ತು ನಿಮ್ಮ ಮಗಳನ್ನ ಏನಾರ ಈ ಮನೆಗೆ ಕೊಟ್ರಿ, ನಿಮ್ಮ ರೊಟ್ಟಿ ತುಪ್ಪದಾಗ ಬೆತ್ತ ತಿಳ್ಕೊಂಬಿಡುದ್ರಿ.
ತುಪ್ಪದಾಗ
ತುಪ್ಪದಾಗ ಹಿಂಗೆ ರೊಟ್ಟಿ ಈಚೆ ಕಡೆ ಒಮ್ಮೆ ಈಚೆ ಕಡೆ ಹಿಂಗೆ ಹೊಳಿಸಿದಂಗೆ ನೋಡ್ರಿ ಹಿಂಗದ.
ಅವ್ರ ಮನ್ಯಾಗ ಅಷ್ಟು
ತುಪ್ಪದಾಗ ಬೀಳ್ತೈತ್ಯೋ ಏನು ಬ್ಯಾರೆ ಕಡೆ ಬೀಳ್ತೈತ್ಯೋ ತಿಳಿವಾತಾಗೈತಿ ನಮ್ಗೆ.
ಬೇರೆ ಕಡೆ ಬಿದ್ರು ನಡೀತೈತಿ ತಗೋರಿ, ಅದೇ ತಿನ್ನವ್ರು ನೀವು ಇರ್ತೀರಿ.
ಅಲ್ರಿ, ಇಟ್ಟು ಅವಸರದ ಅದ ನೀವು ಮನುಷ್ಯ, ನಮ್ಗೆ ಅದ ಚಿಂತೆ ಹತ್ತೈತಿ.
ಇಲ್ರಿ.
ಮಾಮಾರ
ಏ ಗಪ್ಪ,
ಒಳಗೆ ಕಳ್ಸ್ರಿ, ಒಂದ್ ಎರಡು ನಿಮಿಷ ಮಾತಾಡಿ
ಏನು
ಒಳಗೆ ಹೋಗ್ರಂದ ಅವ ಮಾತಾಡಕ ಆಮೇಲೆ
ಯಾರ ಜೋಡಿ ಮಾತಾಡ್ತಿ?
ಹುಡುಗಿ ಜೋಡಿ ರೀ.
ಈ ಮನ್ಯಾಗ ಆ ಪದ್ಧತಿ ಇಲ್ಲ.
ಹಾಂ ಎಲ್ಲ ಯಾಗಾವ ನೀವೇ ಹೇಳ್ತೀರಿ, ಅವರ ಸುಮ್ ಕೂತಾರ ಗೆಬಿಕೆ ನಂಗೆ.
ಗೋ ನವನ ಅಡ್ಡಿ ಇವ್ ಬಡ್ಡಿಂದ ಗೊತ್ತೈತಿ ನಮಗೆ ಇವ್ರದ. ಭಾಳ ಸಂಸ್ಕಾರವಂತರ ಮನೆ ತಂದವ್ರಿ ಇವ್ರ. ನಿನ್ಗೇನು ಮನ್ಸು ಹುಡ್ಗಾಡ್ತೈತಮ್ಮ, ಗಪ್ಕೊಂಡ್ರ. ತಂಗಿ ಎಷ್ಟನೇ ಐತವಾ
ಅದಿರ್ಲಿ,
ನನ್ ತೆಗೀತ್ರಿ.
ನೋಡ, ಹತ್ತನೇ
ಹತ್ನಂತ ಅಲ್ಲಿ
ಯಾರು ಇಲೆಕ್ಷನ್ದಾಗ ಗೆದ್ರು?
ನೀವು ಹಿಂಗೆ ಯಾಕೆ ಗುಡಿಯಾತನ್ರಿ?
ಹತ್ತನೇ ನನ್ನ ಖುಷಿ ಆದ.
ಖುಷಿ ಆತ್ರಿ, ಖುಷಿ ಆತ.
ಅಂದ್ರ ಭಾಳ ಹೆಚ್ಚು ಕಲ್ತಿರ್ತಾವಲ್ಲ ಹುಡುಗ್ಯಾರ, ಅವು ಅಷ್ಟೊಂದು ಪಕ್ಕ ಇರಂಗಿಲ್ಲ. ಅಟ್ಟ ಹತ್ತನೇಂತಿಗೆ ಯಾರು ರೇಂಜಿಗೆ ಬಿಟ್ಟಿರ್ತಾರಲ್ಲ ಸಾಲಿ ಕಲ್ತ ಪದ್ಧತಿ ಮನ್ಯಾಗ ಅವ್ರ ಅನುವ ತನುವ ಬಾಂಡೆ ನೀರ ಒಗ್ಯಾನ ಎಲ್ಲ ಮಾಡಕ್ಕೆ ಅವ್ರು ಕಲ್ತಿರ್ತಾರ. ನನ್ನ ಮಾಡಿ
ನಾಲ್ಕೈದು ಡಿಗ್ರಿ ಮಾಡಿದ್ದು ಬಿಟ್ಟು ಬಂದೇನ್ರಿ ನಾ.
ಏನು ಇಲ್ರಿ,
ಹಾಂ
ಈ ಸೀನೆ ಇಟ್ಕೋಬೇಡ್ರಿ ನೀವು ಬ್ರೋಕರ್ ಸಾಹೇಬ್ರ.
ಸಾಲಕ ಸಾಲಕ ಇದ್ದು ರೀ.
ಏ ಅಪ್ಪ ಗಪ್ ಹೋದೇವ್ರ, ಇದೇನು ಹೇರ್ಲೆ ನೀವು ಬಾಂಡೆ ಒಗ್ಯಾನ ಇದೇನು ಸೀನೆ ಇಟ್ಕೋಬೇಡ್ರಿ ನೀವು.
ಯಾಕ್ರಿ
ಬಂಗಾರ ಹಂಗೆ ಸಾಕಿದ್ರಿ ನಮ್ಮ ಹುಡುಗಿನ ನಾವು.
ಒಂದ್ ದಗದ ಕಚ್ಚಿಲ್ರಿ.
ಒಂದು ದಗದ ಕಚ್ಚಿಲ್ಲ ಮನ್ಯಾಗ, ಬಾಂಡೆ ಇಲ್ಲ, ಕಸ ಇಲ್ಲ, ಮುಸುರಿಲ್ಲ, ಅಡಿಗಿಲ್ಲ. ಈಗೇನ್
ಮಾಮಾರ ನೀವು ಬಂಗಾರದಂಗೆ ಸಾಕಿರಿ,
ಮತ್ತೆ ಹೆಂಗ್ ಕಾಣಕತೈತಿ ನಿಂಗ?
ನಾ ಕರ್ಕೊಂಡೋಗಿ ಟಜರ್ಯಾಗ ಇಡ್ಲಿ.
ಟೆಜ್ರಾಗ ಏನ ಏ ಹಿಡ್ಸ್ಯಾಕ
ನೀವು ಟೇಜ್ರಾಗ ಇಡಾಕ ಮದ್ವಿ ಮಾಡ್ಕೊತ ನೀವು?
ಮತ್ತೆ ಮತ್ತೆ ಬಂಗಾರ ಏನು ಹಾದ್ಯಾಗ ಅದು ಒಗಿತಾರನ್ರಿ?
ಬಂಗಾರ ಹಂಗಂದ್ರ ಬಂಗಾರದಂಗ ಹೊಳಿ ಹಂಗ ಸಾಕಿದೀವಿ ಅಂತ ಹೇಳಿದ್ವಿ ನಾವು.
ಬಂಗಾರ ಹೊಳಿನೋ ಹಳ್ಳು
ಅಯ್ಯೋ
ಮಾತಿನ ಏ ಮಾತಿನ ಅರ್ಥ ತಿಳ್ಕೊರಿ. ಅವ ಹಂಗೆ ಕೇಳಿದ್ ನನ್ನ, ರೊಟ್ಟಿ ತುಪ್ಪದಾಗ ಅಂದ್ರೆ ತುಪ್ಪ ಅಟ್ಟೈತಿ ಅಂತ ಕೇಳ್ತಾನ ಅವ.
ನಮ್ಮ ಹಾಂ
ನೀನ ಬಂಗಾರ ನನ್ನ ಸ್ಟೇಜ್ರಾಗ ಇಡ್ತಾನತಿ, ನೀ ಏನು ಹೇಳ್ತಿ ಹೇಳೋ ಏ ಪಿಸ್ರ ಮೊಮ್ಮಗನ ರಾಜ.
ಮತ್ತೆ
ನಿಮ್ಗೆ ಹಾಡಾಡ ಬರ್ತೈತ್ರಿ?
ಹಾ, ಭರತನಾಟ್ಯ ಮಾಡ್ತಾಳ ನೋಡ್ತಿ.
ಏ ಆಕೆ ಮಾತಾಡ್ದು ಬೇಕಾಗಿಲ್ಲ ನನಗೆ.
ಯಾಕಂದ್ರೆ ನಮ್ಮ ಮನ್ಯಾಗ
ಆಕಿನೇ ಹೋದ್ ನಾ ಇಲ್ಲಿ ಸಂಗೀತ ಕಲ್ಸಾಕ ಇಡಾತಿಲ್ಲ, ಆಕೆ ಮಾತಾಡ್ದು ಬೇಕಾಗಿಲ್ಲ.
ನೀವು ಮಲ್ಯ ಆದ್ರ ನನಗೆ ಆಕೆ ಹಾಡಾರ ಬರ್ತೈತಿ ಕೇಳತ್ತ. ನೀವು ಮಲ್ಯ ಆದ್ರ ನನಗೆ
ನೀ ಕೇಳಂದೇನು?
ಒಟ್ಟ ಅಲ್ರಿ,
ಹಾಂ,
ನೀನು ಏನು
ಒಟ್ಟ ಆಕೆ ಮಾತಾಡಿದ್ರು ನಡಿತೈತ್ರಿ, ಮೂಕಿದ್ರು ನಡಿತೈತಿ.
ನೀ ಏನೋ ನನಗೆ ಒಂದು ಮತ್ತೆ ಒಲ್ಯಾರ ಏನೋ ಮತ್ತೆ ಒಪ್ಕೊಂಡು ನೀನೇ ಐತೋ.
ಇದೊಂದು ಸಲ ಇದೊಂದು ಸಲ ಇದೊಂದು ಸಲ ತಿಳ್ಕೊಂಡ್ರು. ಈಗ ನಿಮಗೆ ಹೆಣ್ಣು ನನಗೆ ತೋರ್ಸೋದಿತ್ತು ಕರ್ತವ್ಯನ ತೋರಿಸಿದ್ವಿ. ಹ್ಞೂ, ಅವ್ರ ಅಪ್ಪ ಏನು ಮಾತಾಡ್ತಾನೆ ಮಾತಾಡ್ತಾನೇನು. ಈಗ ಅನ್ಕ ಆ ಹುಡುಗಿನ ಕೇಳೇನಿ ಎಷ್ಟನೇಂತ ಕಲ್ತೀವ ಅಂತೇಳಿ ನಾನು ಹತ್ತನೇಂತೆ ತಂದಳ.
ಹುಡುಗಿ ಮನಸ್ಸಿಗೆ ಐತಿಲ್ಲ ಕೇಳ್ರಲ್ಲ ಹುಡುಗ.
ಅದನ್ನೇ ಕೇಳ್ತಾನೆ, ತಡ್ಕೊಲ. ನೀ ಬ್ರೋಕರೋ ನಾ ಬ್ರೋಕರೋ?
ಈ ಬ್ರೋಕರ್ ನಿಯಮ ರೀ, ಮದುವೆ ನನಗಾಗಬೇಕು, ತಡ್ಕೊಳಕ್ ಆಗವತ್ತೋ ಕಾಕ, ಅರ್ಥ ಮಾಡ್ಕೋ ಆಟ. ನಮ್ಮ ಆಯು ಸತ್ತ ಇನ್ನೊಂದು ತಿಂಗಳಿಗೆ ವರ್ಷ ಆತು, ಹೊಳ್ಳೆ ಮೂರು ವರ್ಷ
ಏ ಒಂದ್ ಅಗದ ಮಾಡ್ರಿ. ಈಗ ಹುಡುಗಿನ ಕರ್ಕೊಂಡು ಹೋಗ್ರಿ,
ಹಾಂ
ಕೊಡ್ಬೇಕು ನಾ.
ಈಗ ಹುಡುಗಿನ ಕರ್ಕೊಂಡು ಹೋಗ, ನಾವೆಲ್ಲಾರು ಕೂತ್ ಮಾತಾಡ್ತೀವ.
ಹಾಂ.
ಬರ್ರಿ
ಬಿಡ್ರಿ.
ಏಯ್ ಹಂಗ
ಏ ನೀವು ಅಂದ್ರೆ ಕರ್ಕೊಂಡು ಹೋಗತ್ತ.
ಏನ ನಿಮಗ
ಕರ್ಕೊಂಡ್ ಹೋಗ್ಬಿಡು, ಕರ್ಕೊಂಡ್ ಹೋಗ ಅನ್ಕೊಡ್ದಾಗ ಹೆಂಗಿದ್ದ ನೋಡಿಲ್ಲ ಅವ.
ಹಾ ಏನ್ ಬರ್ನಾಗ ಹುಟ್ಟಿದಂಗ ಮಾಡತ್ತಾನ.
ಏ ಹೆಸರೇ
ಏ ಹೋಗಿ ಮಾಡ್ಕೊರಿ.
ಏ
ಏ ಏ
ಇಲ್ಲ ಇಲ್ಲ ಮಾಡ್ಕೊರಿ, ನೀವು ಮಾಡ್ಕೊರಿ ಮಾಡ್ಕೊರಿ ಮಾಡ್ಕೊರಿ, ಇಲ್ಲ ಮಾಡ್ಕೊರಿ ಮಾಡ್ಕೊರಿ.
ಒಂದು ಎಕರೆ ಹೊಲ ರೀ, ಹುಡುಗಿ ಬಂಗಾರದಂಗ.
ಹಾಂ, ಹುಡುಗಿ ಬಂಗಾರ ಐತಿ, ನಮಗೆ ಗೊತ್ತೈತಿ.
ಮಡ್ಡಿ ಹೊಲ ನಲ್ವತ್ತು ಲಕ್ಷ ರೂಪಾಯಿ ರೇಟ್ ಐತಿ.
ನಿನ್ನ ನಲ್ವತ್ತು ಲಕ್ಷ ತಂದ ನನ್ನ
ಏ ಭಾಳ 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 ಮ್ಯಾಗ ಮಾಡ್ರಿ, ತೆಳಗ್ ಮಾಡ್ಬೇಡ್ರಿ.
ಏ ಮುಂದೆ ಬೇಡ, ಮುಂದೆ ಬೇಡ, ಮುಂದೆ ಬೇಡ.
ಏನು ಪಂಕದಾಗ ಸಿಗಿಸಲಿ?
ಏ ಇಲ್ರಿ, ತೆಳಗ ಒಂದೊಂದು
ನೀ ನಲ್ವತ್ತು ಲಕ್ಷ ಒಂದು ಎಕರೆ ಭೂಮಿ ಅಲ್ಲ, ಅದು ಒಂದೊಂದು ಕೋಟಿ ಕೊಟ್ಟರು ಅಂತ ಹುಡುಗಿ ಸಿಗಂಗಿಲ್ಲ. ಅಂಥ ಹುಡುಗಿನ ಕೊಡ್ಸಾತಾನೆ ನಲ್ವತ್ತು ಲಕ್ಷದ ಏನು ಹೇಳ್ತಾವ ಕಿಸ್ಬಾಯ, ಊರು ಕಿಸ್ಬಾಯ. ಏ ರಾ ಗಿಡ್ ರಾಜ ಹಡಿಸಿ ಮಗನ, ನಿಮ್ಮನ್ನ ಇಲ್ಲಿ ಮಾತಾಡ ನೀ ಯಾಕೆ ಹೋದ್ಯೋ?
ತಾಪಾಗ ಐತ್ರಿ ನಂಗೆ, ಎಲ್ಲಾರು ಕೆಡಿಸ್ಬಿಡು.
ತಾಪ್ ನಿನ್ನ ಸಂಬಂಧ ನನಗಾಗ್ತತೆ.
ಇಲ್ಲಿ ಓದಿರಿ
ಏ ಅಲ್ಲಿ ಯಾಕ್ರಿ ಪವನಾರ?
ಮತ್ ಏನ್ ನೀವು ಏನ್ ನಡ್ಸಿರ್ ತಿಳಿವಾತೈತಿ
ಏ ನಾವು ನಾವು
ಏ ನಾವು ಒಂದ
ನಮಗ.
ಏ ಒದಿಯೋದು ಆಟ ಐತ್ರಿ, ನಾವು ಆಟ ಆಡ್ತೀವಿ ಒಟ್ಟಿಗೆ ಒದಿತಾರ ಇಲ್ಲಿ.
ಪವನಾರ ಬರಲಿ, ಪವನಾರ ನಾವು ರೀ ಒಂದ ಮನೆಯವ್ರಿ, ನಾವು ಎಷ್ಟು ನಗಚಾರಿಕೆ ಮಾಡಿಲ್ಲ ನಮಗೆ ಊಟ ಹೋಗಂಗಿಲ್ಲ ಕಾಯಂ ಹಿಂಗೆ.
ಕಾಯಂ ಒದಿತಾರ ನನಗೆ, ನಾನು ಒದಿತಾರ ನನಗೆ ಏನೋ
ಏ ಅಪ್ಪ, ನಿಮ್ ಮನ್ಯಾಗ ಓದ್ಸ್ಕೂರಿ ಹೋಗಿ ನಮ್ಮ ಮನ್ಯಾಗ ಹಾಕಿದ
ಕೊಡ್ರಿ ಪವನಾರ ಕೊಡ್ರಿ.
ಇಲ್ಲ ಒಂದು ಅರ್ಧ.
ಹಂಗಟ್ ಹಿಂಗಟ್ ಮಾಡಿ ಪವನ್ಯಾನ ಸರಳ ಕುಣ್ಸಾತಾನೆ. ಅವನ ಬಿ ಪಿ ನನ್ನ ಬಿ ಪಿ ಅವರ ನನ್ನ ಬಿ ಪಿ ಎತ್ತು ನಿಮ್ಮನ್ನ ಇಬ್ಬರನ್ನು ಇಲ್ಲೇ ಪಾಟಿ ಕಲ್ಲ ತೆಗೆದು ಹೊಗೆದು ಬಿಡ್ತು ಮಕ್ಕಳು. ಇಷ್ಟ ನಮ್ದು ಹೆಚ್ಚಿನ ಕೆಲಸ ಇಲ್ಲ.
ಇಬ್ಬರನ್ನು ಒಂದ ಕೊಲೆದಾಗ ಹೋಗಿರ್ಲಿ
ಎಟ್ಟು ಬರಗೆಟ್ಟಿದೀವೋ, ಎಟ್ಟು ಬರಗೆಟ್ಟಿದೀವೋ
ಕಾಕ, ಅರ್ಥ ಮಾಡ್ಕೋರು. ನಮ್ಮ ಆಯುಸ್ ಹತ್ತು ಹನ್ನೊಂದು ತಿಂಗಳಾತು.
ನಮ್ಮದು ನಡೀತರಿ. ಪವನ್ಯಾರ ಮತ್ತೇನ್ರಿ, ಆರಾಮೈತಿಲ್ಲ?
ಏನ್ ನೀವ ಹೇಳ್ಬೇಕ್ರಿ ನಮ್ಗೆ.
ಅದೆಲ್ಲ ಇರುವಾತಕ್ಕೆ ಬಿಡ್ರಿ. ತಂಗಿ, ನಿಂದು ಹತ್ತನಿಂತೆ ಮುಗಿದು ಎಂಟು ದಿವಸ ಆತವಾ?
ಒಂದ್ ವರ್ಷ ಆಯ್ತು.
ಒಂದು ವರ್ಷ ಆತು?
ಹ್ಮ್.
ಒಂದು ವರ್ಷ ಆತತ್ತ, ಹನ್ನೊಂದು ನಿಂತೆ ಇರ್ತ. ಪವನ್ಯಾರ, ಹೆಣ್ಮಗಳಿಗೆ ನಾವು ಏನು ಹೆಸರು ಇಡಂಗಿಲ್ಲ ರೀ.
ಹ್ಞೂ ಏ ಹೆಣ್ಮಗಳಿಗೆ ಯಾಕೆ ಹೆಸರು ಇಡ್ತೀರಿ ನೀವು?
ಯಾತಕ್ಕೆ ಹೆಸರು ಇಡ್ತೀರಿ ನೀವು? ನಮ್ಮ ತಂಗಿ ಯಾಕೆ ಹೆಸರು ಇಡ್ತೀರಿ?
ಹಾ
ಹೆಸರು ಇಡಂಗಿಲ್ಲ ನೀವಪ್ಪ.
ನಮ್ಮ ಅಪ್ಪ ಇಟ್ಟಾನ
ಯಪ್ಪ, ಅವ್ರು ಹುಟ್ಟಿದಾಗ ಹೆಸರು ಇಟ್ಟಿರ್ತಾರೋ ಅದ ಏನು ಕೇಳ.
ಹುಟ್ಟಿದಾಗಿನ ಹೆಸರಲ್ಲೋ ಅಂದ್ರೇನಾ? ಹುಡುಗಿ ಚಂದಿಲ್ಲ, ಕರ್ಗೈತಿ, ಮೆಳ್ಳಗನ್ನೈತಿ, ಕುಂಟೈತಿ, ಕುಡ್ಡೈತಿ, ಇಂಥ ಹೆಸರುಗಳು ಹೇಳತ್ತಾನೆ. ನೀ ಏನು ಮಾತಾಡ್ತಿ?
ಅಂತ ಹೆಸರು ರೀ.
ಹಾಂ,
ಓ ಬ್ರೋಕರ್ ಸಾಹೇಬ್ರ, ನಮ್ಮ ನಮ್ಮ ಹುಡುಗಿ ಎಂತೆಂಥ ಮನಿ ಬಂದಿದ್ದು ಗೊತ್ತೈತೇನ್ರಿ ನಿಮಗೆ?
ನಾ ಬ್ಯಾರೆ ಹೆಸರು, ನಾ ಹೊಸ ಹೆಸರು ಇಡ್ತಾನ ಅಂತ ಮಾಡಿದೆ.
Army, police,
ಹ್ಮ್ ಹ್ಮ್
D C
ಹ್ಮ್
D C ನೀವು ಹಿಂಗ್ಯಾಕೆ ಮಾಡತ್ತ?
ಹ್ಮ್
ಏ ನಿಲ್ಲ ನಿಲ್ಲ. ಹಾಂ, ಡಿ ಸಿ
ಇಲ್ಲ ಫುಲ್ ರೇಂಜ್ಡು ಎಲ್ಲ ಮನೆತನ ಬಂದಿದ್ದು ರೀ.
ಬಂದಿದ್ದು ಮತ್ತೆ ಯಾಕೆ ಇಟ್ಕೊಂಡು ಕೂತ್ರಿ?
ಆದ್ರ
ನಾನು ಸಂಬಂಧ ರೀ.
ಜೋ ದೇವ್ರ ಒಂದು ಜೋಡಿ ಬರ್ದಿರ್ತಾನ್ರಿ.
ಹಾಂ ಅದರ್ಲೆ ನಮಗೆ ಇಂಥ ಶೂರ್ ಹಳೆಯ ಬೇಕಂತ ಹೇಳಿ ದೇವ್ರ ಕಾಯ್ದಿಟ್ಟನ್ರಿ ಅದನ್ನು.
ಏ ಇಲ್ಲ ಬಿಡ್ರಿ. ಮತ್ತು ತಂಗಿ, ನಿನ್ನ ಹ್ಯಾಬಿಟ್ಸ್ ಏನೇನು ಅದಾವ?
ಹ್ಯಾಬಿಟ್ಸ
ಚಟ್ಕೊಳ್ರಿ.
ಏ ಚಟ್ಗಳಲ್ವಾ ಹಸಿ ಮಗನೇ
ಏ ಎಂತ ಚಟ
ದೇವ್ರ ಯಪ್ಪ ದೇವ್ರ ಅನ್ನಿ ಮುರಿಸ್ತಿ.
ಬಡಿಸ್ತೇನೆ.
ಕೇಳುದು ಕೇಳ, ಇನ್ನ
ಹ್ಯಾಬಿಟ್ಸ್ ಅಂದ್ರೆ
ಎಂತ ಚಟ?
ಗಂಡಸರ್ನ ಕೇಳ್ತಾರ ಓ ದೇವ್ರ.
ಏ ಅದನ್ನ ಕೇಳಿನಿ ಹ್ಯಾಬಿಟ್ಸ್
ನಾ ಅದನ್ನ ಹೇಳತ್ತಿಲ್ಲ.
ಹ್ಮ್
ಹ್ಯಾಬಿಟ್ಸ್ ಅಂದ್ರೆ ಆಟದೊಳಗೆ ಏನೇನು ಪಸಂದ ಇದನ್ನ ಕೇಳತ್ತೇನೆ. ಓ ಪಿಸ್ರ ಮೊಮ್ಮಗನ.
ಓ ಸ್ಪೋರ್ಟ್ಸ್.
ತಗದ ಕೇಳ, ಸ್ಪೋರ್ಟ್ಸ್ ಕೇಳ.
ಹಾ ಹಾ ನಾ ನಾವು ಸಾಲಿಗೆ ಐದನೇಂತ ಕಲ್ತಾವ್ರು.
ಒಟ್ಟ ನನ್ನ ನೀ.
ಅಲ್ಲಿ ಕುಂಡ್ರಿ ಕುಂಡ್ರಿ.
ಅಲ್ರಿ, ಕೇಳೋದು ಕೇಳ್ತೀರಿ ಜರ ನೆಟ್ಟಗ್ರೆ ಕೇರ್ಲೆ.
ತಂಗಿ ನಿನಗೆ ಕಲರ್ ಯಾವ್ದು ಪಸಂದವಾ?
ಗುಲಾಬಿ.
ಏ ನನಗೂ ಅದ.
ಗುಲಾಬಿ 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 ಗುಲಾಬಿ.
ನಲಿವ ಗುಲಾಬಿ ಹೂವೆ.
ಕುರ್ಚೆ ಮುರ್ದಿರಿ ಐದೇವ್ರ.
ಇಲ್ಲ, ಅವಂಗ ಕಾಲು ಇದನ್ನಾಗೈತಿ, ಹೊಸದೈತಿ ಅದಕ್ಕೆ.
ಹಾ ಹಾ, ನಿನ್ಗೆ ಒತ್ತಾಕ ಕರ್ಕೊಂಡ್ ಬಂದಾನನ್ರಿ ಅವ.
ಏ ಚಡ್ಡಿ ದೋಸ್ತ್ರಿ ನಾವ.
ನಾಳೆ ನಮ್ಮ ತಂಗಿನವ್ರ ಕಾಲ್ ಹೊತ್ತಾಕ ಹಚ್ಚಾನ ಮತ್ತ.
ಯಾರ
ಏ ಹುಚ್ಬೇಕ್ರಿ, ನಾನ ಒತ್ತನ್ ದಿನ ಎರಡು ತಾಸ ಏನೋ ತೆಗದಿಲ್ಲ ನಾನು.
ನೀ ಏನು
ಈಗ ಮತ್ತ ಅಲ್ಲಿ ಕಾಲ್ ಇಡತ್ತ ನೋಡ್ಲ.
ಅವಂಗೇನು ಮನಸ್ಸು ಹುಡುಗಾದಾಗ ಮತ್ತು ಪವನಾರ ಒಂದು
ದೋಸ್ತಿ ರೀ, ದೋಸ್ತಿ.
ಮತ್ತೇನ್ ಮತ್ತೆ ಎಲೆ ಅಡ್ಕಿ ತಿತ್ತಾನಂದ್ರೆ?
ಚಟ ಇಲ್ರಿ ಹುಡುಗ. ಏ ಎಲ್ಲಿ ಅಡಿಕೆ ಏನ್ರಿ, ಸಣ್ಣ ಮಕ್ಕಳು ತಿಂತಾವು.
ಹಾಂ
ಭಾಳ ನಲ್ವತ್ತು ಎಕರೆ ಭೂಮಿ ಐತ್ರಿ, ಎರಡು ಮೂರು ಜೆ ಸಿ ಬಿ ರೀ, ಹತ್ತು ಹದಿನೈದು ಟ್ಯಾಕ್ಟರ್ ರೀ, ಮತ್ತು ಇವು ಬೇರೆ ರೀ.
ಹಾಂ
ಮತ್ತು ಏನಪ್ಪ ಆರು ಗಾಲಿ ಇರ್ತಾವ್ರ ಡಂಪರ್ಗಳು ಬಂದವ್ರಲ್ಲ ಅವು ಹತ್ತು ಟಿಪ್ಪರ್ ರೀ,
ಟಿಪ್ಪರ್ ಟಿಪ್ಪರ್
ಹಾಂ
ಹದಿನೇಳು ಟಿಪ್ಪರ್ ರೀ.
ಸರಿ, ಅದು ಏನು ಕುಡಿಯಲ್ರಲ್ಲೇ?
ಏಯ್ ಭಾಳ ಅತಿ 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 ಟೆನ್ಷನ್ ಆದಾಗ ಒಂದು ಅರ್ಧ ಕ್ವಾರ್ಟರ್ ರೀ ಪಾಪ.
ಯಾವಾಗ ಅಟ್ಟ ನಾವು ಕೂಡಿ ನೈಟಿ ಕುಡಿತೀವಿ ಅಟ್ಟ.
ಹಾ, ನೀ ಅವ ಕುಡಿ.
ಯಾವಾಗ ಹಾ ಟೆನ್ಷನ್ ಆದಾಗ ಅಟ್ಟ.
ನಾ ನಾವ ನೀವು ಕೊಡ್ದೆ.
ಯಾವ ಸೆರೆ ಕುಡಿ ಚಟಾನ ಐತತ್ತ.
ಏ ಇಲ್ಲ ಮರ, ನಂಬರ ಹುಡುಗ ನಮ್ಮ.
ಏ
ಮತ್ತ ಸಿಗರೇಟ್ ರೀ?
ಏನ್ರಿ ಹೆಂಗೆ ಕೇಳ್ತೀರಿ ಪಾವನಾರ, ನಾಚಿಕೆ ಒಬ್ರು ಒಂದು ಸ್ವಲ್ಪ ನಿಮಗೆ
ಯಾಕ್ರಿ?
ಫುಲ್ ಟೆನ್ಷನ್ ಅದಾಗ್ರಿ ಅದ.
ಹಾ
ಅದು ಫುಲ್ ಟೆನ್ಷನ್ ಆದಾಗ
ಅದಾಗ ಒಂದು ಐದಾರು ಜೋರಿಗೆ ಜಗ್ತಾನ್ರಿ.
ಅಟ್ಟ ಮತ್ತ.
ಅಂದ್ರ ಟೆನ್ಷನ್ ಆದಾಗ ಎಲೆ ಅಡ್ಕಿ ತಂಬಾಕ,
ಹಾನ್ ರೀ
ಹಾ
ಟೆನ್ಷನ್ ಆದಾಗ ಸೆರೆ ಕುಡಿತಾನ,
ಹಾ
ಕುಡಿತಾನ್ರಿ
ಇನ್ನೂ ಟೆನ್ಷನ್ ಆದಾಗ ಸಿಗರೇಟ್
ಇಟ್ಟರೆ.
ಸಿಗರೇಟ್ ಇಲ್ಲ ಅಂದ್ರೆ ಬೀಡಿ ಚುಟ್ಟ.
ಹಾ ಚುಟ್ಟ ಹಾ
ಏ ಗಪ್ಕೊಂಡು ನಾ ಕರೆ ಇದ್ದಿದ್ದೆ ಕರೆಕ್ಟ್ ಹೇಳ್ಬೇಕಪ್ಪ ನೀ. ಮತ್ತ ಅವ್ರು ಹಿಂದೆ ನಾಳೆ ಹೇಳಿಲ್ಲ ಅಂತಾರ ಅವ್ರು ಯಾವಾಗ ಒಮ್ಮೆ.
ಅದನೋಪ. ಮತ್ತ
ಕಾಲಮರಿ ಅವನ್ರಿ, ಕಾಲಮರಿ ಪೈಲ್ ನಾನು ಯಾರು ಬಿಡ್ರಿ, ಹಿಂದಾಗಡೆ ಇವನು ಬಿಡ್ರಿ.
ಏ ಕರೆ ಹೇಳ್ಬೇಕಪ್ಪು.
ಹುಡುಗ್ಯಾರ ಸವಾಸದು ಏನೈತೇನ್ರಿ?
ಕೇಳು ಮಾತಾರ ಮಾತ್ರೆ ಎಂಥ ಮಾತು ಕೇಳ್ತೀರಿ?
ಇಲ್ರಿ, ಟೆನ್ಷನ್ ಆದಾಗ ಮತ್ತ.
ಏ
ಏ ಭಾಳ ಅತಿ ಟೆನ್ಷನ್ ಆದಾಗ್ರಿ ಅದ, ಅತಿ ಓವರ್ ನೈಂಟಿ ಪರ್ಸೆಂಟ್ ತರಲ್ಲ ರೀ,
ಯಾರು?
ಹಾ ಹಾ
ಅದ್ರ ಮ್ಯಾಲ ಹೋದಾಗ್ರಿ ಗೋವಾ ಕಟ್ ಹೋಗಿರ್ತಾನೆ.
ಹಾ ಕಶಿನೋ ಕಶಿನೋ
ಗೋವಾಕ.
ಹೆಚ್ಚಿನ
ಹೋ ಹೋ ಹೋ.
ಯಾರು ಹುಡುಗಿಯರ ಕೈಲೇ ಕಾರ್ಬಾರಿ ಮಾಡ್ತಾನ ಅಟ್ಟ, ಬ್ಯಾರೆ ಏನಿಲ್ಲ.
ಏ ನೀ ನನ್ನ ದೋಸ್ತ ಏನ್ ದುಶ್ಮನು?
ಅಪ್ಪು ಕರೆ ಐತಿ, ಕರೆ ಹೇಳ್ಬೇಕು ಅವ್ರಿಗೆ.
ಏನಿಲ್ಲ ತಂಗಿ, ಹುಡುಗ ಪಸಂದ್ ಅದಾನವಾ?
ಓ
ಅದೆಲ್ಲ ನಮ್ಮ ಅಪ್ಪಗ ಗೊತ್ತ.
ಹಾ
ಏನಂದೇವ?
ಅದೆಲ್ಲ ನಮ್ಮ ಅಪ್ಪಗ ಗೊತ್ತು.
ಏ ಮಾಮ, ಎಲ್ಲ ನಿನಗ ಗೊತ್ತತ್ತ.
ಅದನ್ನಪ್ಪ ನನಗ ಗೊತ್ತ, ನಮ್ಮ ಹುಡುಗಿ ನನ್ನ ಮಾತು ಮೀರಂಗಿಲ್ಲ.
ಅನ್ಲ.
ಕೊಂಡ್ರೆ ಪ್ರೊಫೆಸರ್ ಮೊಮ್ಮಗನ.
ಅಪ್ಪ ಅಂದ್ರ ಒಂದು ಭಕ್ತಿ ಐತಿ ಆಕಿಗೆ, ಅದಕ್ಕೆಲ್ಲ ನಮ್ಮ ಅಪ್ಪಗ ಗೊತ್ತಂದಳಕ್ಕೆ. ಅಂದಂಗ ಬ್ರೋಕರ್ ಸಾಹೇಬ್ರ,
ಹಂಗಲ್ಲೋ ಹಂಗಲ್ಲೋ, ಈಗ ಮದ್ವೆ ಮಾಡ್ಕೊಂಡು ಹೋದ್ವು ತಿಳ್ಕೊ.
ಹ್ಞೂ
ಹೆಣ್ಮಕ್ಳ ಗಂಡ್ಮಕ್ಳ ಕೂಡುದಿರ್ತೈತಿ, ಫಸ್ಟ್ ನೈಟ್ ಇರ್ತಾವು, ಏನೇನೋ ನೈಟ್ ಅಂತ ನೈಟ್ ಇಂಥ ನೈಟ್. ನಮ್ಮ ಕಾಲ್ದಾಗ ಇದ್ರಿಕಿಲ್ಲ, ನಾವು ಕೌದ್ಯಾಗ ಬಿದ್ದು ಪಟ್ಟಕ್ಕನ ಅಲ್ಲಿ ನಮ್ಮ ಅಪ್ಪ ಗೊತ್ತಂದಳಂದ್ರೆ ಏನು ಗತಿಪ್ಪ?
ಅಲ್ರಿ, ಈಗಿನ ಕಾಲದ ಹುಡುಗ್ಯಾರ ಹೆಂಗಿರ್ತಾರ ಅನ್ನೋದು ಅದು ನಿಮಗೆ ತಿಳಿಯಂಗಿಲ್ಲನ್ರಿ?
ಓ ನೋ ಜೀವನಕ್ಕೆ
ಈಗ ನೋಡಿರಿ ನೀವು, ಅಲ್ಲಿ ಫೋನ್ದಾಗ ಮಾತಾಡ್ನೆ, ಅಲ್ಲಿ ಸಂಧ್ಯಾಗ ನಿಂತು ಮಾತಾಡ್ನೆ, ಲವ್ ಮಾಡ್ನೆ, ಓಡಿ ಹೋದ್ನೆ, ಅಂಥವೆಲ್ಲ ನಡ್ದಾವು. ಆದ್ರ ನನ್ನ ಮಗಳ
ಏ ಏನ್ ಮಾತಾಡ್ತೇವ ಮಾರಾಯಣೆ?
ಏ ನೀ ಸುಮ್ಕೊಂಡ್ರು ಏನು
ಅಲ್ರೇ ಓಡಿ ಹೋಗ್ಬೇಕಾಗಿರಿ ಎಷ್ಟ್ ವಯಸ್ಸು ಹಾಕದ್ದು ನಂಗ.
ನಿಂದ ಮಾತಾಡತ್ತಿಲ್ಲೋ? ಓಡಿ ಗಂಡಸರು ಹೊಕ್ಕಾರು,
ಕರ್ಕೊಂಡ್ ಹೋಗ್ತಾರ್ರಿ ಸಾವ್ಕಾಸ, ಓಡ್ಸ್ಕೊಂಡ್ ಹೋಗ್ತಾರ.
ಓಡಿಸ್ಕೊಂಡು ಹೊಕ್ಕಾರ. ಹಾಂ, ನೀ ಓಡಿ ಹೋದ್ರು ಓಡಿ ಹೋದ್ರ ನಿನ್ನ ಮೇಲೆ ಯಾಕೆ ಊರು ಕಸ ಹಾಕ್ವಾತಿ? ಸುಮ್ ಬೇಕು ಬೇಡ,
ಏ ಬೇಕ್ರಿ ಬೇಕ್ರಿ.
ಸುಮ್ ಸುಮ್.
ಊಟ ಆಗುವಂತ ಊಟನ ಮಾಡಿಸ್ಬಿಡ್ರಿ, ಚಾ ಬಿಸ್ಕಿಟ್ ಬ್ಯಾಡ್ರಿ, ಊಟನ ಮಾಡಿಸ್ಬಿಡ್ರಿ.
ಮತ್ತ್ರೀ ಈಗ ತಂಗಿ ಏನಿಲ್ಲಪ್ಪ ತಂಗಿ, ಒಂದು ತಿಂಗಳು ಒಳಗಾಗಿ ನಮಗೆ ಮದುವೆ ಬೇಕಾಕೈತಿ ಹುಡುಗ.
ಏ
ಅದು ಏನಾರ ನಾವು ಮಾಡೋದಾತಂದ್ರೆ ನಿನ್ನ ಒಪ್ಪಿಗೆ ಐತಿಲೋ?
ಅದೆಲ್ಲ ನಮ್ಮ ಅಪ್ಪಗ ಗೊತ್ತ್ರಿ.
ಏ ಅಪ್ಪ ಗೊತ್ತ ಅಪ್ಪ ಗೊತ್ತ ಏನ್ರಿ
ಏಯ್ ಮದ್ವಿ ನಾ ಮಾಡ್ಕೊಡೋದ್ರ ನನ್ನ ಹುಡುಗಿ ಮುಂದೆ ನಿಂತು ಮಾಡ್ಕೋದಿರ್ತೈತೋ.
ಏ
ಮತ್ತೆಲ್ಲ ಅಪ್ಪ ಗೊತ್ತ ಅಪ್ಪ ಗೊತ್ತಾರ.
ಮತ್ ನೀವು ಯಾರು ಕೇಳತ್ತಾರೆ?
ಏನಿಲ್ಲಪ್ಪ. ಏ
ಮತ್ತೇನ ಅಪ್ಪ ಗೊತ್ತಿರ್ಲಕ್ಕ ನಿನಗ್ ಗೊತ್ತಿರ್ಬೇಕಾಗಿತ್ತು.
ಏ ತಾಯಿ ಹೇಳ್ತಾರಲ್ಲ ನಿಮ್ ತಂಗಿ.
ನೀನು ಕುಲ್ಲಾಕ ಕುಲ್ಲಾಕ ನನ್ನ ಕೈಯಾಗ.
ಒಟ್ಟ ಅವನ ಕುಲ್ಲ ಮಾಡಿ ಅವನ ಹೆಣದ ಮ್ಯಾಗ ನಾ ಮದುವೆ ಮಾಡ್ತಾನ.
ಈಗ ಒಂದ್ ಹೇಳಿ, ನೀವು ಬ್ರೋಕರ್, ಆ ಮದ್ವಿ ಮಾಡ್ಕೊ, ಇವಂದೇನ್ ನಡಬಾರ್ಕ ಡಬ್ ಡಬ್ ಟೂ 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 ಅನ್ಕೋತ.
ಹ್ಞೂ ಹ್ಞೂ ನಿಂದೇನು?
ಏ ಚಡ್ಡಿ ದೋಸ್ತ್ರಿ ಮಲ್ಯಾನಂದ.
ಚಡ್ಡಿ ದೋಸ್ತ ಇದ್ರ ಒಂದ ಚಡ್ಡಿ ಮನ್ಯಾಗ ಹಾಕುರಿ ನೀವು.
ಏ ನೀನು ಒಂದು ಎರಡು ಮೂರು ಹರ್ಕ್ ಚಡ್ಡಿದ್ರೆ ಕೊಟ್ಬಿಡ ಹೋಗ್ಲಿ. ಹುಚ್ಚು.
ಬಾ ದೋಸ್ತ, ಕೊಟ್ಟ ಬರ್ತೀನಿ ಬಾ ಬಾ.
ಹಾಂ ಹಾಂ. ಏ ಇಲ್ಲಿ ಇಲ್ಲಿ ಕುಂಡ್ರ.
ಇಲ್ಲ ಇಲ್ಲ, ಏ ಏನೋ ಮಾತಾಡ್ತೋ ಮಾತಾಡ್ತು.
ನೀನು ಅವನು ಬರೀ ಚಡ್ಡಿ ದೋಸ್ತ ಹಾಕೊಂಡದ್ದ ಕಳೆದು ಕೊಡ್ತಾನ ಮಗನ, ಭಾಳ ಬಾಯಿ ಮಾಡಕತ್ತಲ್ಲ.
ಇಲ್ಲ ಇಲ್ಲ ಇಲ್ಲ,
ಏ ಇವೆಲ್ ಬಿಡೋ ಕುಂಡ್ರ.
ಅಡ್ಗೆ ಮಾಡಿಬಿಡ್ರಿ, ಊಟ ಮಾಡೇ ಹೋಗ್ತದೆ.
ನೋಡುವ ತಂಗಿ, ಈ ಸತ ಮದುವೆ ಮಾಡ್ಕೊಂಡು ಹೋದು ಅವ್ರ ಮನ್ಯಾಗ ಆಳು ಹೋಳು ರಗಡ್ ಬಿದ್ದದಾವ. ಏನಾರ ತೆಪ್ಪಿ ಅಡುಗೆ ಮಾಡೋದತ್ತು ಬತ್ತಂದ್ರೆ ಅಡುಗೆ ಮಾಡಕತ್ತು ಆಕತಿಲ್ಲವ?
ಅದೆಲ್ಲ ನಮ್ಮ ಅಪ್ಪಗ ಗೊತ್ತ್ರಿ.
ಏ ಬ್ಯಾಡ ಬಿಡ್ರಿ, ಅಡಿಗೆ ಮಾಡೋದು ಬ್ಯಾಡ್ರಿ.
ನಿನಗೆ ಬೇಡ ಬಿಡ, ಮೊದಲು ಹೆಂಡತಿ ಬೇಕಾ ಹೇಳು. ಅದಿರುವ ತಗ ತಂಗಿ. ಮತ್ತು ಇನ್ನೊಂದೇವ, ಈ ಸದ ಮನೆ ಅಂದ ಬಳಿಕ ಈ ಹೋಗೋರು ಇರ್ತಾರೋ, ಬರೋರು ಇರ್ತಾರೋ, ಪವ್ನ್ಯಾರು ಇರ್ತಾರೋ, ಹೋಗೋರು ಇರ್ತಾರೋ, ಅವ್ರ ಕೂಡ ಚಂದಂಗೆ ನೀವು ವ್ಯವಹಾರಗಳು ಇಟ್ಕೊಂಡು ಚಂದಂಗೆ ನಕ್ಕೋತ ಕೆಲ್ಕೋತ ಇರ್ಬೇಕಾಕೈತಿ ನೋಡುವ. ನಡಿತೈತಿಲ್ಲೋ?
ಅದು ಎಲ್ಲ ನಮ್ಮ ಅಪ್ಪಗ ಗೊತ್ತು.
ನೋಡಿ,
ಏ ಬ್ರೋಕರ್ ಕಾಕ,
ನಿಲ್ ಕಾಲ್ಮರಿ ಇಲ್ದಾವ ನಾನು ತಲೆ ಹೊಡ್ಕೋಕ.
ಇಲ್ಲಿ ಕೇಳ್ರಿ, ನಮ್ಮ ಹುಡುಗಿ ಏನು ಬರ್ತೈತಿ ಹೇಳಿ ಏನ್ರಿ?
ಹೊರಗದಾವ.
ನಾ
ಏನು ಬರ್ತೈತಿ?
ಕುಸ್ತಿ, ಕರಾಟಿ ಇವತ್ತು ಕಲಿಸೇನ್ರಿ. ಉಳ್ಕಿದೆಲ್ಲ ನೀವು ಮಾಡ್ಕೋದು.
ಏ ಬಾರೋ ಮೇಲೆ ಹೋಗುನು ಬೇಡ.
ಅಡ್ಗಿ ಮಾಡೋದು ಅಡ್ಗಿ ಮಾಡೋದ್ರ ಕಲ್ಸಿಲ್ರಿ ನಾವ.
ಏ ಅದ ಏನ್ಲೇ, ಉಳ್ಕಿದೆಲ್ಲ ನೀವು ಮಾಡ್ಕೋದು.
ಅದನ್ನ ಕಲ್ಸಕ್ ಹೋಗ್ಬೇಡ್ರಿ ನೀವು ಹೆಣ್ಮಕ್ಳಿಗೆ. ಅದನ್ನ ಏನಾರು ಕಲಿಸಿರಂದ್ರ ಮತ್ತೆ ಅವ್ರು ಬಂದು ಗಂಡನ ಮನ್ಯಾಗ ಅಡಿಗೆ ಮಾಡಿ ಹಾಕಿರಂದ್ರ ಭಾಳ ನಿಮ್ಗೆ ನೋವು ಆಕೈತಿ. ಅದನ್ನಂತೂ ಕಲ್ಸಕ್ ಹೋದಿರಿ ಮತ್ತೆ ನೀವು.
ಏ ಈಗ ಕಲ್ಸಾಕ್ ಹತ್ತಲ್ರಿ, ಹೆಣ್ಣಿಗೆ ಎಷ್ಟು ಕಿಮ್ಮತ್ ಐತಿ ಅನ್ನೋದು ಈಗ ಗುರ್ತೈತಿ ನಿಮ್ಗೆ.
ಏ ಹೆಣ್ಣು ಕಿಮ್ಮತ್ತೈತಿ, ಕಿಮ್ಮತ್ತೈತೆ ಅಂದ್ರೂ ತಾಯಿ ರೂಪದಾಗ ನಿಂತ ಅಡಿಗೆ ಮಾಡಿ ಹಾಕ್ಬೇಕಾಕೈತಿ ಗಂಡಗ. ಅವಾಗ ಹಾಕ್ಬೇಕ, ಇದು ಆತಿಗೆ ಹಾಕ್ಬೇಕಾಕೈತಿ, ಮಾವಿಗೆ ಹಾಕ್ಬೇಕಾಕೈತಿ. ಬೇಕೋ ಬೇಡ ಅದು ಎಲ್ಲ ನಮ್ಮ ಅಪ್ಪಾಗ ಗೊತ್ತ, ನಮ್ಮ ಅಪ್ಪಾಗ ಗೊತ್ತ.
ಅಲ್ರಿ, ಕೈಯಾಗ ಒಂದು ಕಾ
ಏನು ಅಪ್ಪ ಗೊತ್ತ, ಅಪ್ಪ ಗೊತ್ತ, ಅಪ್ಪ ಗೊತ್ತ, ಸಾಕಾಗಿ ಹೋಯ್ತು ನಮ್ಗೆ. ಹಂಗಲ್ರಿ, ಒಂದು ಸ್ವಲ್ಪ ಹೆಣ್ಣು ಹೆಣ್ಣು ಹೆಂಗೆ ಇರ್ಬೇಕ್ರಿ. ಹೆಣ್ಮಕ್ಳಿಗೆ ಒಂದು ಸ್ವಲ್ಪ ಕಡಿ ಚಾರ
ಹ್ಮ್
ಅಲ್ರಿ, ಹಾಸಿಗ್ಯಾಗ ಇರ್ತಾನ, ಬೆಡ್ ಕಾಫಿ ತಂದು ಕೊಡಾಕ್ತಾರ ಈಗ ಆಳ್ಗಳ, ಮತ್ ಕಡಿಗ್ ಚಾರಿ.
ಹ್ಮ್
ಏನ್ರಿ ನೀವು ಬ್ರೋಕರ್ ಸಾಹೇಬ್ರು ಇನ್ನ ಹಿಂದಿನ ಕಾಲದಾಗ ಅದೀರಿ ನೀವು.
ಹೇಳ್ರಿ.
ಈಗ ಲೇಟೆಸ್ಟ್ ಐತ್ರಿ ಎಲ್ಲ.
ಎಟ್ಟಾರ ಬರ್ಬೇಕ್ರಿ ಹೆಣ್ಮಕ್ಳು ಬರ್ಬೇಕಾಕೈತಿ.
ಏ ನಿನಗ್ ಮದ್ವಿ ಬೇಕು?
ಏಪ್ಪ ಏನ್ ಬರ್ಬೇಕು ಏನ್ ಬರ್ಬೇಕು ಏನ್ ಬರ್ಬೇಕು?
ಏ ಯಾಕೋ?
ಹಾ ಆಗಿಂದ ನೋಡಾತ್ನ ಬರೇ ಕ್ವಾಟ್ಗೊಂದ್ ಕುಂಟಿನ ಆತೈತಿ. ನೀ ಮದ್ವಿ ಮಾಡು ಬ್ರೋಕರ ಏನ್ ಮುರ್ಸು ಬ್ರೋಕರ?
ಏ ಯಾಕೋ ಹಿಂಗ್ಯಾಕ್ ಮಾಡತ್ತೋ?
ಏ ಸುಮ್ಕಡ ನೋಡ.
ಏ ಅಲ್ಲಿ ಬಡಿಗಿ ತಂದು ಕೊಡು.
ಏ ಗಪ್ಪ ಮಾರ, ಯಾಮಾರ ಯಾರ ಹತ್ತು ಸಲ ಹೇಳಿ ನಿನಗ, ನನಗೆ ಏಟ್ ಒಂದ ಬೇಕ. ಏ ಕಾಕ ನಿನ್ನ ಕಾಲು ಬೀಳ್ತಾನ, ನನಗೆ ಏಟ್ ಒಂದ ಬೇಕಂತ ಹೇಳಿ ಅದು ಬರ್ತೈತಿ ಇದು ಬರ್ತೈತಿ, ಈ ಮಗ ಹಾಡಾಕ್ ಬರ್ತೈತಿ ಅಂತ ಕೇಳ್ತಾನ.
ಕೊಡ್ರಿ,
ನಾ ಏನ್ ಆಕಿನ ಹಾಡಾಕ ಐತೆ ಡ್ಯಾನ್ಸ್ ಮಾಡ್ಲಿ ಏನ?
ಇಲ್ಲ ಇಲ್ಲ ತಗೋರಿ, ಕೊಡ್ರಿ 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 ಕೊಡ್ರಿ. ಅವನ್ಯಾರ ಇದ್ದಕ್ಕಿದ್ದಂಗೆ ಒಂದು ಮಾತು ಹೇಳ್ತಾನೆ ಕೇಳ್ರಿ. ಇವ ನಮ್ಮ ನೆರ್ಯಾವ ಅಲ್ಲ, ನಮ್ಮ ಹರ್ಯಾವ ಅಲ್ರಿ ಇವ. ಇವ್ ಯಾವ ಅದಾನ ನನಗೆ ಗೊತ್ತಿಲ್ರಿ. ಇವ ಅವನ ಕರ್ಕೊಂಬಂದಾನ್ರಿ, ಇವ ನಮ್ಮ ಮನೆಗೆ ಬಂದಾನ್ರಿ. ಇವನು ತೂತಿಗೊಂದು ಚಟ ಅದಾವ್ರಿ. ಈ ಜಗತ್ತಿನಾಗ ಎಷ್ಟು ಚಟ ಅದಾವಲ್ಲ ಇವಂಗ ಅದಾವ್ರಿ.
ಮತ್ತೆ ಏನ್ರಿ ಕೇಳಿ
ಏ ಇಲ್ಲ ಇಲ್ಲಿ ಗಪ್ಪ್ರಿ, ನೀವು ಹೇಳ್ತಾನೆ ಹೇಳ್ತಾನೆ. ನಾ ಹೇಳಿ ತಪ್ಪೈತ್ರಿ. ನೂರು ಸುಳ್ಳು ಹೇಳಿ ಮದ್ವೆ ಮಾಡ್ಬೇಕಂತೇಳಿ ಹಿರಿಯರು ಹೇಳ್ಯಾರ್ರಿ, ಅದ್ರಂಗ ಕೂಡಿಸ್ಬೇಕಂತ ನಾತೀನಿ ರೀ. ಈ ನಮನಿ ನನಗೆ ಇವ್ ಮಗ ಕೈ ಮಾಡಿ ಮಾತಾಡಿದಂದ್ರ ಈ ಮಗ ಊರಾಗಿನ ಒಂದು ಸಾವಿರದ ಅರವತ್ತ್ಮೂರು ಮಂದಿ ಚಿಪ್ಪ ಹಡಿಸಿ ಮಕ್ಕಳು ಸತ್ತಾಗ ಈ ಮಗ ಹುಟ್ಟ್ಯಾನ ನೋಡ್ರಿ. ಇವ
ಹಂಗಲ್ರಿ?
ಇವ್ ಹುಟ್ಟ್ಯಾನ್ರಿ ಇವ ಇವ ಇವ
ಏ ಅಲ್ರಿ, ಏ ನೂರು ಸುಳ್ಳು ಹೇಳೋರಕ್ರಿ ಇಷ್ಟೊಂದು ಸುಳ್ಳು ಹೇಳುದ?
ಇವ್ ಬ್ರೋಕರ್ ಒಂದ್ ಎಕರೆ ಹೊಲ ಕೊಡ್ತನ, ನನ್ನ ಸಾವಿರ ಸುಳ್ಳು ಹೇಳಿ ನಿನ್ನ ಮದ್ವಿ ಮಾಡ್ತದ ಕರ್ಕೊಂಡ್ ಬಂದಾನ.
ಹೌದು ಕರೆ ರೀ, ಬರ್ರಿ ಬರ್ರಿ.
ಮತ್ ಇವ ಎಂತಾವ ಇವ?
ನನ್ನ ಮನಿ ಹಾಳಾಗಿ ಹೋಗೋದ್ ಖರೆ, ನೀ ಒಂದ್ ಮದ್ವಿ ಮಾಡೋ ಇದ್ವಿ ಒಂದ್ ಎಕರೆ ಹೊಲದ ಸಲುವಾಗಿ.
ಹೇಳಿ ಹಾಂ ರೀ. ಅಂದ್ರ ನೀ ಹಾಳಾಗಿ ಹೋಗೋದು ನಾವು ಉಳ್ಸಾತಲ್ಲ, ನಿನಗೆ ಏನು ನೋವಾಗತೈತಿ?
ಮತ್ ಇಟ್ಟು ತನ ಎಷ್ಟು ಚಂದ ಹೇಳ್ಲಿ ಅವಂದು.
ಎಷ್ಟು ಚಂದ ಹೇಳತ್ತೀನಿಲ್ಲ ನನಗೆ ಅಡ್ಡ ಬರ ನಾ ಹಂಗೆ ಹೇಳಿ. ನಾವು ಬ್ರೋಕರ್ ದಲಾಲ್ರಿದ್ದಂಗ, ನಾವು ಯಾಕಡೆ ಬರ್ತೈತೆ ಆ ಕಡೆ ಹೊಡ್ಯಾವ್ರು ನಾವು.
ಅಲ್ಲ,
ನೀವು ಅದನ್ನೇನು ನಂದ ಕೇಳ್ತೀರಿ ಕೇಳ್ತೀರಿ ಕೇಳ್ತೀರಿ. ಅವಂಗ ಇಲ್ಲಿ ಒಂದು ಸಾವಿರದ ಒಂದೂರ ಅರವತ್ತ್ಮೂರು ಚಟ ಅದಾವ.
ಯಪ್ಪ
ಇವ್ರ ಮೊದಲು ನಮ್ಮ ಮನ್ಯಾಗ ಇಟ್ಕೋಬೇಡ ಇವ್ರನ್ನ.
ಇವ್ರ ಅವ್ವ ಇಲ್ಲ, ಇವ್ರ ಅಪ್ಪ ಇಲ್ಲ, ಇವನು ನಾಲ್ಕು ಎಕರೆ ಹೊಲ ಆತಂದು ಅದು ಸುಳ್ಳ, ಇವನು ಜೆ ಸಿ ಬಿ ಅದಾವ ಒಂದು ಅದು ಸುಳ್ಳ, ಟ್ರ್ಯಾಕ್ಟರ್ ಅದಾವ ಅಂದದು ಅದು ಸುಳ್ಳ, ಎಲ್ಲ ಸುಳ್ಳು.
ನೀವು ಅದಾನ ಅನ್ನೋದ್ರೆ ಕರೆ ಐತಿಲ್ರಿ.
ಅದಾನ ಅದಾನ ಅದಾನ.
ಏ ಅದೇನ್ ಬರ್ರಿ ಬರ್ರಿ ಅಣ್ಣ.
ಯಾವ ಇವ್ ಒಬ್ಬದ ನೋಡು, ಇವ್ ಒಬ್ಬದಾನ, ಇವ್ ಒಬ್ಬದಾನು. ಹರ್ರಿ ಬತ್ತ ನಸಿಕಿನ ಐದುವರೆಗೆ ನೈಂಟಿಯಿಂದ ಚಾಲು ಆತು.
ಹಾ, ಇದನ್ನ ಎಲ್ಲ ಆಡಿ ತೋತಾನಲ್ಲ.
ನೆಲ್ಲ ನೆಲ್ಲ ಹದಿನಾರು ಹದಿನೇಳು ಕೊಟ್ರಾಕವು.
ಹಾ,
ಏ ನೀನ್ ವೈರಿಯೋ ಮಾರಾಯ,
ಏನ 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 ನಡೆ. ನನಗೆ ನನಗೆ ಕಿಮ್ಮತ್ತಿಲ್ದ ಹಡಿಸಿ ಮಕ್ಕಳಿಗೆ ನಾ ಆಗುಡುದಿಲ್ಲ.
ಅಲ್ಲೊಂದ್ ಹೇಳ್ತಿ ಇಲ್ಲೊಂದ್ ಹೇಳ್ತಿ.
ಎಲ್ಲ ದಗದ ಕೆಡಿಸಿದು, ಎಲ್ಲ ಕೆಡಿಸಿದಿ ಅಲ್ಲೋ.
ಏ ನಿನ್ನವನ್ ಸಾವಿರ ಸುಳ್ಳು ಹೇಳಿ ಮದ್ವೆ ಮಾಡ್ತಾನ ಇಂದು.
ಎಷ್ಟ್ ಚಂದ ಎಲ್ಲ ಕುಡ್ಸಿದ್ದು, ಎಲ್ಲ ಕೆಡಿಸಿದೆವು, ಎಲ್ಲ ಕೆಡಿಸಿದ್ದಿ.
ನಾ ಕೂರ್ಸ್ ನಾ ಕೂರ್ಸಾತೀನಿಲ್ಲ ರಾಜ.
ನಡಿ.
ಹಾ
ನಾ
ಬಾ, ಬಿಸ್ಕುಟ್ ಕೊಡ್ತೀನಿ ಬಾ ಇಲ್ಲಿ.
ಹಾ.
ಹಾಂ ಕೊಡ್ರ ಕೊಡ್ರ ಬಿಸ್ಕಿಟ ಬಿಸ್ಕಿಟ
ಬಿಸ್ಕುಟ್ ಯಾಕೆ ಪ್ಯಾಕೆಟ್?
ಏ ನಾ- ನಾ ಆಮೇಲೆ ಬರ್ತೇನೆ.
ಏ ಹೆಣ್ಣು ಕೊಡ್ತೀನಿ ಬಾ, ಹೆಣ್ಣು ಕೊಡ್ತೀನಿ ಬಾ.
ತಗೋ ಇದು ಇಡು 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 ಇಕ್ಕಿನ ಇಡು ಇಕ್ಕಿನ ಇಡು ಇಕ್ಕಿನ ಇಕ್ಕಿನ ಇಡು.
ನಿನಗೂ ನಿನಗೂ ನೀನು
ನನಗೆ ನನಗೆ ಓ ನೀ ನನ್ನ ಯಾಕ್ರು ಹಡ್ಸ್ಯಾಡ ಮಕ್ಕಳ ನನ್ನ ಯಾಕ್ರು.
ಏ ಮಲ್ಯ, ಏ ಮಲ್ಯ ಬಾರೋ.
ಏ ನಡಿ ನಡಿ. ಹಾ, ಹೆಂಗ್ ನೋಡ.
ಏ ಮಲ್ಯ, ಏ ಏ, ಚ- ಏ, ಚಪ್ಪಲ ಅದ, ಚಪ್ಪಲ.
ಏ ಮತ್ತೆ ಯಾಕೆ ಬಂದ್ಯೋ? ಏ ತಗೋ ತಗೋ, ಚಪ್ಪಲ್ ತಗೋ. ನಡಿ ನಡಿ.
ಏ ಮಲ್ಯ, ಪಾರ್ಲ.
ಬಿಸ್ಕುಟ್ ಬೇಕು ಬಿಸ್ಕುಟ್. ನಡಿ. ನೀನು ಇನ್ನೊಮ್ಮೆ ನಮ್ ಕಡೆ ಮನೆ.
ಏ ಪುಟ್ಟ ಪುಟ್ಟ.